ಘೋಷಣೆ ಆಗುತ್ತೆ ಘೋಷಣೆ ಆಗುತ್ತೆ ಮುಂಚೆ ನಮ್ಮ ತೇರ ಮಾಡ್ತಾ ಇದ್ದೀವಿ ಅದಕ್ಕೆ ಏನು ಸಂಬಂಧ ಇಲ್ಲ ಈಗಾಗಲೇ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ವರ್ಷ ಶಾರ್ಟ್ಲಿ ಇನ್ನೊಂದು ಮಾಡ್ತಾರೆ ಮಿಕ್ಕಿದ್ದು ಇಪ್ಪತ್ತೊಂದು ಸೊ ಇದು ನೀತಿ ಸಂಜೆ ಜಾರಿಯ ಮುಂಚೆನೇ ಸಾಕಷ್ಟು ಸಭೆಗಳಾಗಿದ್ದಾವೆ ಸಂಘಟನೆ ಬಗ್ಗೆ ಗ್ಯಾರಂಟಿ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದೀವಿ ಸೊ ಒಟ್ಟಾರೆ ಪಕ್ಷ ಚುನಾವಣೆಗೆ ತಯಾರಿದೆ ಏನು ಪ್ರಶ್ನೆ ಇಲ್ಲ ಇದು ಕೂಡ ಪಡೆಕ್ ಒಂದು ಭಾಗ ಆದರೆ ನಮ್ಮ ಸಂಘಟನೆ ಇನ್ನೊಂದು ಭಾಗ ಚರ್ಚೆ ನಡೀತಾ ಇದೆ ಇನ್ನೂ ಆಗಿಲ್ಲ ಆಗಬೇಕಾಗಿದೆ ಪ್ರಿಯಾಂಕನ ಹೆಸರು ಚರ್ಚೆ ಆಗ್ತಾ ಇದೆ ಬಳಕರವರು ಚರ್ಚೆ ಆಗ್ತಾ ಇದೆ ಅಂತಿಮವಾಗಿ ಇನ್ನೊಂದು ಸುತ್ತ ಚರ್ಚೆ ಮಾಡ್ತೀವಿ ನಾವೆಲ್ಲರೂ ಕೂಡಿ ಅಂತಿಮವಾಗಿ ಹೇಳ್ತೀವಿ ಏನಿದ್ರು ಕೂಡ ಚರ್ಚೆ ಅಷ್ಟೇ ಇನ್ನೂ ಅಂತಿಮ ಆಯಿತು ಸರಿ ಎಲ್ಲ ಮುಖಂಡರು ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ ಬಹುತೇಕ ಪ್ರಿಯಾಂಕರು ನಿಲ್ತಾರೆ ಅಂತ ಇದೇ ಸುದ್ದಿ ಇದೆ ಅದರ ವರಿಷ್ಠರು ನಿಲ್ಲಿಸಬೇಕಂತ ಆಸಕ್ತಿ ಇದೆ ಅಂತಿಮವಾಗಿ ಜಿಲ್ಲಾ ಮುಖಂಡರ ನಿನ್ನೆ ಕೂಡ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅದೇ ಚರ್ಚೆ ನಡೀತಾನೆ ಇದೆ ಸೊ ನಡೀತಾನೆ ಇದೆ ಆದರೆ ಅಂತಿಮವಾಗಿ ಜಿಲ್ಲಾ ನಾಯಕರು ಅದಕ್ಕೆ ಸಹಮತಿ ಕೊಡಬೇಕು ಯಾಕಂದ್ರೆ ಚುನಾವಣೆ ಮಾಡೋರು ಸ್ಥಳೀಯ ನಾಯಕರು ಹೀಗಾಗಿ ಸ್ಥಳೀಯ ನಾಯಕರ ಮೇಲೆ ಭಾಳಷ್ಟು ಡಿಪೆಂಡ್ ಇದೆ ಅದಕ್ಕೆ ಅವ್ರ ಜೊತೆ ಇನ್ನೊಂದು ಸುತ್ತಿನ ಚರ್ಚೆ ಮಾಡ್ತೀವಿ ಸರ್ ಕೇಂದ್ರದಲ್ಲಿ ಯಾರು ಪ್ರಚಾರ ಬಂದೇ ಬರ್ತಾರೆ ಎಲ್ಲ ನಾಯಕರು ಬಂದೇ ಬರ್ತಾರೆ ಮಾಮೂಲಾಗಿ ಆದ್ರೆ ನಾವು ಹೆಚ್ಚು ಡಿಪೆಂಡ್ ಆಗೋದು ರಾಜ್ಯ ನಾಯಕರು ಜಿಲ್ಲಾ ನಾಯಕರು ಸಮಾವೇಶ ಮಾಡೇ ಮಾಡ್ತೀವಿ ಬೆಳಗಾವಿಯಲ್ಲಿ ಒಂದು ಮಾಡ್ತೀವಿ ಚಿಕ್ಕೋಡಿಯಲ್ಲಿಂದು ಪ್ರತಿ ಏನು ಮಾಡ್ತೀವಿ ಲೋಕಸಭೆಗೆ ಬ್ರ ಸಮಾವೇಶ ಮಾಡೇ ಮಾಡ್ತೀವಿ ಲೋಕಸಭೆಯಿಂದ ಜನರಿಗೆ ಏನು ನಾನು ನೋಡೋಣ ಅದಿನ್ನೂ ಘೋಷಣೆ ಆಗಬೇಕು ಅಭ್ಯರ್ಥಿ ಆದಮ್ಯಾಗೆ ಅದಕ್ಕೆ ಆಶ್ವಾಸನೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ